ರಾಜ್ಯದಲ್ಲಿಯೇ ಗಮನ ಸೆಳೆಯಿತು ಗುತ್ತಿಗೋಳಿ ಹೊಸಕೋಟೆ ಗ್ರಾಮ. ಬೆಳಗಾವಿ ಜಿಲ್ಲೆ RAMADURGA ತಾಲೂಕಿನ ಹೊಸಕೋಟೆಯ ಈ ಗ್ರಾಮ ರಾಜ್ಯದಲ್ಲಿಯೇ ಭಾವೈಕ್ಯತೆಗೆ ಹೆಸರುವಾಸಿಯಾಯಿತು. ಈ ಗ್ರಾಮ ಜಾತಿ ಧರ್ಮಗಳಲ್ಲಿ ದ್ವೇಷ ಉಂಟಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಮಾದರಿಯಾಯಿತು ಹೊಸಕೋಟೆಯ ಈ ಗ್ರಾಮ. ಹೌದು, ಜಾತಿ ಧರ್ಮಗಳಲ್ಲಿ ದ್ವೇಷದ ಭಾವನೆ ಉಂಟಾಗುತ್ತಿರುವ ಇಂದಿನ ಕಲಹದ ದಿನಗಳಲ್ಲಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ನಮಗೆ ಎಲ್ಲಾ ಧರ್ಮಗಳು ಬೇಕು ಎಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಮುನ್ನುಡಿ ಬರೆದ ಘಟನೆ ಬೆಳಗಾವಿ ಜಿಲ್ಲೆ RAMADURGA ತಾಲೂಕಿನ ಗುತ್ತಿಗೋಳಿಯ ಹೊಸಕೋಟೆ ಗ್ರಾಮದಲ್ಲಿ ನಡೆದಿದೆ. ಇದರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಡ್ತಾ ಇದ್ದಾರೆ ನೋಡಿ ನಮ್ಮ ರಾಮದುರ್ಗದ ವರದಿಗಾರ ನರಸಪ್ಪ ಬಂಡಿವಟರ್.
ಜಾತಿ ಧರ್ಮಗಳ ಕಲಹ ಉಂಟಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಹಿಂದೂ ಮುಸ್ಲಿಮರು ನಾವೆಲ್ಲ ಒಂದೇ ಎಂದು ಜೊತೆಗೂಡಿ ನಾವೆಲ್ಲ ಕಾರ್ಯಕ್ರಮ ಆಚರಿಸುವ ಭಾವೈಕ್ಯತೆಗೆ ಬೆಳಕು ತೋರುತ್ತಿರುವ ಬೆಳಗಾವಿ ಜಿಲ್ಲೆಯ RAMADURGA ತಾಲೂಕಿನ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರು ಕೂಡಿ ಆಚರಿಸುವ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಡುತ್ತೇನೆ. ನಾನು ನರಸಪ್ಪ ಬಂಡಿ ವಡ್ಡರ್.
ಬಹುಶಃ ನಾವೆಲ್ಲರೂ ಪುರಾಣದ ಬಗ್ಗೆ ಏನೇನೋ ತರಹ ವಿಚಾರಗಳಿಟ್ಕೊಂಡಿರ್ತೀವಿ, ಅಥವಾ ಹಿಂದೂಗಳಲ್ಲಿರುವಂತಹ ಭಗವದ್ಗೀತೆ ಬಗ್ಗೆಯೋ ವಚನಕಾರರ ಬಗ್ಗೆಯೋ ಅನೇಕ ದಾರ್ಶನಿಕರ ಬಗ್ಗೆ ಅನೇಕ ತರಹದ ತಪ್ಪು ಕಲ್ಪನೆಗಳು ಹೆಂಗದಾವ ಅಂದ್ರ, ಎಲ್ಲಾ ಧರ್ಮಗಳಲ್ಲಿ ಒಂದೊಂದು ಶಬ್ದಗಳು ಬಹಳ ಒಂದು ವಿಶೇಷವಾಗಿ ಕಂಡು ಬರ್ತಾವ. ಅದನ್ನು ಹಿಡ್ಕೊಂಡ ಧರ್ಮ ಧರ್ಮ ಅಂತೇಳಿ, ಜಾತಿ ಜಾತಿ ಅಂತೇಳಿ, ಮತ ಮತಗಳಂತೇಳಿ ಅನೇಕ ತರ ಜಗಳ ನಾವೆಲ್ಲ ಮಾಡ್ಲಾಕತ್ತೀವಿ. ನಮಗ ಅಶಾಂತಿ ಎಲ್ಲಿ ಆಗ್ಯದಂದ್ರ ತಿನ್ನುವಲ್ಲಿ, ಉಣ್ಣುವಲ್ಲಿ, ಏಳುವಲ್ಲಿ, ಕೂಡಲ್ಲಿ ಎಲ್ಲ ಆಗಿಲ್ಲ. ನಮಗಾದಂಥ ಅಶಾಂತತೆ ನಮ್ಮದೇ ಆದಂಥ ಅಜ್ಞಾನದಿಂದ ಏನು ಮೆರೆಯಾಕತ್ತೀವಿ, ಇದರಲ್ಲೇನ ಅಶಾಂತಿ ಕಾಣಕತ್ತದ. ಅನೇಕ ತರ ನಾವೆಲ್ಲ ಬದುಕ್ತೀವಿ, ಬದುಕನ್ನು ಕಟ್ಕೊಂಡು ಕುಂತೀವಿ. ಪರಂತು ಬದುಕನ್ನು ಕಟ್ಕೊಂಡು ಬದುಕುವಂತ ನಮಗೆಲ್ಲರಿಗೂ ಕೂಡ ಎಲ್ಲಿ ಸೌಹಾರ್ದತೆ ಅನ್ನೋದು ಮರೀತದ, ಅಲ್ಲಿ ಮನುಷ್ಯನಿಗೆ ಸ್ವಾಭಾವಿಕವಾಗಿ ಅತೃಪ್ತಿ ಉಂಟಾಗಿ ಆಗ್ತದೆ.
ಹೌದು, ಹಿಂದೂಗಳು ಗಣಪತಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರೆ ಅದಕ್ಕೆ ಮುಸ್ಲಿಂ ಬಂಧುಗಳ ಕೂಡ ಸಾಥ್ ನೀಡಿದ್ದಾರೆ. ಇತ್ತ ಮುಸಲ್ಮಾನ ಬಂಧುಗಳು ಈದ್ ಮಿಲಾದ್ ಹಬ್ಬವನ್ನ ಆಚರಿಸಿದರೆ ಹಿಂದೂಗಳು ಕೂಡ ಅವರಿಗೆ ಸಾಥ್ ನೀಡಿ ಪರಸ್ಪರ ಒಬ್ಬರಿಗೊಬ್ಬರು ಸಹೋದರರೆಂದು ಜೊತೆಗೂಡಿ ಹಬ್ಬಗಳನ್ನ ಆಚರಿಸಿ ಮತ್ತೊಂದು ಗ್ರಾಮಗಳಿಗೆ ಮಾದರಿಯ ಬೆಳಕು ತೋರಿದ್ದಾರೆ. ಇದು ಹಲವಾರು ವರ್ಷಗಳಿಂದ ಇಲ್ಲಿ ಭಾವೈಕ್ಯತೆ ಸಾರುತ್ತಾ ಬಂದಿದೆ ಎಂದು ಹೇಳಬಹುದು. ಹಾಗೇನೆ ಈ ವರ್ಷವೂ ಕೂಡ ಮುಸಲ್ಮಾನ ಬಂಧುಗಳು ಈದ್ ಮಿಲಾದ್ ಹಬ್ಬವನ್ನು ಹಿಂದೂಗಳನ್ನ ಕರೆದುಕೊಂಡು ಆಚರಿಸಿ ಭಾವೈಕ್ಯತೆಗೆ ಬೆಳಕು ತೋರಿದರೆ, ಹಿಂದೂಗಳು ಕೂಡ ಗಣೇಶ ಹಬ್ಬವನ್ನು ಆಚರಿಸುವಾಗ ಮುಸಲ್ಮಾನ ಬಂಧುಗಳನ್ನ ಕೂಡ ಕರೆತಂದು ಆಚರಿಸಿ ಸಹೋದರತ್ವ ಭಾವನೆ ಬೆಳೆಸಿದ್ರು. ಈ ಕಾರ್ಯಕ್ರಮದಲ್ಲಿ ತೊಂಡಿಕಟ್ಟಿಯ ಅಭಿನವ ವೆಂಕಟೇಶ ಮಹಾರಾಜರು ಹಾಗೂ ಹೊಸಕೋಟೆಯ ರೇವಯ್ಯ ಅಜ್ಜನವರಿಂದ ಕಾರ್ಯಕ್ರಮ ಉದ್ಘಾಟನೆಗೊಂಡಿತ್ತು. ಈ ಸಂದರ್ಭದಲ್ಲಿ ಕೆಲವೊಂದು ಪ್ರಮುಖ ನಾಯಕರು ಕೂಡ ಮಾತನಾಡಿದ್ದಾರೆ. ಇಲ್ಲಿ ಭಾವೈಕ್ಯತೆಗೆ ಮುನ್ನುಡಿ ಬರೆಯುತ್ತಿರುವ ಈ ಗ್ರಾಮಕ್ಕೆ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗಣ್ಯಮಾನ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕೊನೆಯಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಗಣ್ಯರು ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಈದ್ ಮಿಲಾದ್ ಹಾಗೂ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಈದ್ ಮಿಲಾದ್ ಹಬ್ಬ. ಈ ಒಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹೊಸಕೋಟೆ ಗ್ರಾಮದಲ್ಲಿ ಪ್ರವಾದಿ ಮೊಹಮ್ಮದರ 1500ನೇ ಜನ್ಮ ಜನೋತ್ಸವದ ಸಲುವಾಗಿ ಹೊಸಕೋಟೆ ಗ್ರಾಮದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ಒಂದು ಧರ್ಮ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಧರ್ಮ ಸಭೆಯಲ್ಲಿ ನಮ್ಮ ತೊಂಡಿಕಟ್ಟಿ ಗ್ರಾಮದ ಅಭಿನವ ವೆಂಕಟೇಶ್ವರ ಮಹಾರಾಜರು ಹಾಗೂ ಹೊಸಕೋಟೆ ಗ್ರಾಮದ ಅಭಿನವ ರೇವಯ್ಯಜ್ಜನವರು, ಅದರಂತೆ ತೊಂಡಿ ಲೋಕಾಪುರ ಗ್ರಾಮದ ದಸ್ಕೀರ್ ಬೈರಕ್ದಾರಿಯವರು ಹಾಗೂ ಇನ್ನೂ ಹಲವಾರು ಧರ್ಮ ಶ್ರೀಗಳು ಭಾಗವಹಿಸುತ್ತಿದ್ದಾರೆ.
ಧರ್ಮದೊಳಗೆ ಹೇಳ್ತಾರ, ದಾನ ಮಾಡ್ರಿ ಅಂತ ಹೇಳಿ ಕಿಶಿಂದ್ರ. ಕರ್ಣಗೊಂದು ಬಿರುದು ಕೊಡ್ತಾರ, ದಾನ ಶೂರ ಕರ್ಣ ಅಂತ ಹೇಳಿ ಕಿಶಿಂದ್ರ. ಹಂಗ ಸಾಕಷ್ಟು ಜನ ಈ ಭೂಮಿ ಮೇಲೆ ಬಂದ್ರು, ಬಂದು ಕಿಶಿಂದ್ರ ದಾನ ಮಾಡಿ ಹೆಸರು ವಾಸಿ ಆದ್ರು. ಇಸ್ಲಾಂ ಧರ್ಮದೊಳಗ ದಾನಕ್ಕ ಜಕಾತ್ ಅಂತ ಹೇಳಿ ಕಿಶಿಂದ್ರ. ಇಸ್ಲಾಮದ 5 ಆಧಾರ ಸ್ತಂಭದಲ್ಲಿ ಜಕಾತ್ ಒಂದು ಭಾಗ. ಒಂದು ದೇವರ ಮೇಲೆ ವಿಶ್ವಾಸ ಇಡಬೇಕು, ಎರಡನೇದ್ದು 5 ಹೊತ್ತ ನಮಾಜ್ ಅಂದ್ರೆ ಪ್ರಾರ್ಥನೆ ಮಾಡಬೇಕು, ಮೂರನೇದು ರಂಜಾನ್ ತಿಂಗಳದು ಒಂದು ತಿಂಗಳದು ರೋಜೆ ಉಪವಾಸ ಆಚರಣೆ ಮಾಡಬೇಕು, ನಾಲ್ಕನೇದು ಏನಪ್ಪಾ ಅಂತಂದ್ರೆ ಇದೇ ದಾನ. ಈ ದಾನ ಯಾರಿಗೆ ಕೊಡಬೇಕಪ್ಪ ಅಂದ್ರೆ ನಿರ್ಗತಿಕರಿಗೆ ಕೊಡ್ರಿ, ಬಡವ್ರಿಗೆ ಹುಡುಕ್ಯಾಡಿ ಕಿಶಿಂದ್ರ ಕೊಡ್ರಿ. ನಾಲ್ಕು ರೊಕ್ಕ ಕೊಟ್ಟು ಕಿಶಿಂದ್ರ ಫೋಟೋ ತೆಗೆದು ಫೇಸ್ಬುಕ್ನಾಗ ಹಾಕುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ನೀವು ಕೊಟ್ಟಂತದ್ದು ನಿಮಗ ಮತ್ತು ನಿಮ್ಮ ಪರಮಾತ್ಮಗ.
ನರಸಪ್ಪ ಬಂಡಿವಡ್ಡರ್, SATYAM news, RAMADURGA. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.